ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗುರುಸಿದ್ದಲಿಂಗ ಚಿರಡಿ. ನಾನು IPL biological ಕಂಪನಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವತ್ತು ನೀವು ನೋಡ್ಬೋದು, ನಾನು ಭತ್ತದ ಗದ್ದೆಗೆ ಬಂದಿದ್ದೀನಿ. ಇದು ಇವತ್ತಿಗೆ ಒಂದು 50 ದಿನದ ಹಂತದಲ್ಲಿದೆ. ಈ ಹಂತದಲ್ಲಿ ನಾವು ಜಾಸ್ತಿ ರೋಗ ನೋಡ್ಬೋದು ಯಾವುದಪ್ಪ ಅಂತಂದ್ರೆ ಒಂದು ಬ್ಯಾಕ್ಟೀರಿಯಲ್ ಲೀಫ್ ಬ್ಲೈಟ್ ಅಂತ. ಈ ಬ್ಯಾಕ್ಟೀರಿಯಾಯಿಂದ ಬರುವಂಥ ಒಂದು ರೋಗ ಇದು. ಇದರ ಲಕ್ಷಣ ಏನಪ್ಪ ಅಂತಂದ್ರೆ ನಾವು ಎಲೆಯ ಒಂದು ತುದಿ ಇರುತ್ತಲ್ಲ, ಅದು ಸುಟ್ಟೋಗಿರುತ್ತೆ. ಮತ್ತು ಎಲೆಯ ಒಂದು ಮಾರ್ಜಿನ್ ಅಂದರೆ ತುತ್ತ ತುದಿಯ ಏನಂತ ಮಾರ್ಜಿನ್ ಇರುತ್ತಲ್ಲ, ಅದು ಹಳದಿಯಾಗಿ ನಾವು ಈ ಲಕ್ಷಣವನ್ನು ನೋಡ್ಬೋದು. ಇದು ಒಂದು ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗ ಹಾಗೂ ಇದು ಮಳೆ ಮತ್ತು ಗಾಳಿಯಿಂದಾಗಿ ಇದು ಏನಂತಾರೆ ಹರಡುತ್ತೆ. ಈ ಥರ ರೋಗ ಕಂಡು ಬಂದಾಗ ನಮಗೆ ಮುಂದೆ ಬರುವಂಥ ಒಂದು ಧಾನ್ಯಗಳಲ್ಲಿ ಒಂದು ಚಫಿನೆಸ್ ಅನ್ನೋದು ಒಂದು ಧಾನ್ಯಗಳು ಸಿಗ್ತಾವ. ಸೊ ಇದರಿಂದ ನಮಗೆ ರೈತರಿಗೆ ಭಾಳ ಏನಪ್ಪ ಅಂತಂದ್ರೆ ನಷ್ಟ ಆಗುತ್ತೆ. ಇದನ್ನು ನಾವು ಹೇಗೆ ತಡೆಗಟ್ಟಬಹುದು ಅಂತಂದರೆ COC ಅಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಹಾಗೂ ಸ್ಟ್ರೆಪ್ಟೋಸೈಕ್ಲಿನ್ ಅನ್ನೋ ಒಂದು ಮಾಲಿಕ್ಯೂಲಿಂದ ನಾವು ಇದನ್ನು ತಡೆಗಟ್ಟಬಹುದು. ಅದೇ ರೀತಿಯಾಗಿ ನಮ್ಮ IPL biologicals ಕಂಪನಿಯ ಒಂದು ಬೆಸಿಲಸ್ ಸಬ್ಸ್ಟಾಲಿಸ್ ಹಾಗೂ ಸುಡೋಮೋನಸ್ ಫ್ಲೋರಸೆನ್ಸಿಂದ ನಾವು ಇದನ್ನು ತಡೆಗಟ್ಟಬಹುದು. ಎಲ್ರಿಗೂ ಧನ್ಯವಾದಗಳು.